ಸುವಿಚಾರ ಟಿವಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹನುಮಂತ ದೇಶಕುಲಕರ್ಣಿ. ಜ್ಞಾನದ ಪರಿಮಾಣದ ಕುರಿತು ಒಂದು ದೃಷ್ಟಾಂತವನ್ನು ತಮ್ಮ ಮುಂದೆ ಹೇಳಬಯಸಲಿದ್ದೇನೆ. ಒಮ್ಮೆ ಶಂಕರಾಚಾರ್ಯರು ಅವರ ಶಿಷ್ಯರ ಜೊತೆಗೆ ಹಿಮಾಲಯದತ್ತ ಯಾತ್ರೆ ಮಾಡುತ್ತಿದ್ದರು. ಮುಂದೆ ನಡೆಯುತ್ತಾ ಅಲಕಾನಂದ ನದಿ ತೀರಕ್ಕೆ ಬಂದಾಗ ಆಗ ಒಬ್ಬ ಶಿಷ್ಯನು ಅವರ ಸ್ತುತಿ ಮಾಡುತ್ತಾ, ಆಚಾರ್ಯರೇ, ನಿಮ್ಮ ಜ್ಞಾನವು ಎಷ್ಟು ಅಗಾಧವಾಗಿದೆ. ನಮ್ಮ ಮುಂದೆ ಪವಿತ್ರ ಅಲಕಾ ನದಿಯು ಹರಿಯುತ್ತಿದೆ. ನಿಮ್ಮ ಜ್ಞಾನವು ಈ ಅಲಕಾನಂದ ನದಿಯ ಪ್ರವಾಹಕ್ಕಿಂತಲೂ ಎಷ್ಟೋ ಪಟ್ಟು ದೊಡ್ಡದಾಗಿದೆಯಲ್ಲ, ಆ ಮಹಾಸಾಗರದಂತೆ ಭಾಸವಾಗುತ್ತದೆ ಎಂದರು. ಆಗ ಶಂಕರಾಚಾರ್ಯರು ಕೈಯಲ್ಲಿರುವ ದಂಡವನ್ನು ನೀರಿನಲ್ಲಿ ಮುಳುಗಿಸಿ ಹೊರತೆಗೆದು ಹೇಳಿದರು. ಶಿಷ್ಯರಿಗೆ ತೋರಿಸಿ ಹೀಗೆ ಹೇಳಿದರು, ಈ ದಂಡವನ್ನು ಆ ಪವಿತ್ರ ನದಿಯಲ್ಲಿ ಅದ್ದಿ ತೆಗೆದಿದ್ದೇನೆ. ಆದರೆ ಇದಕ್ಕೆ ಒಂದೇ ಒಂದು ಹನಿ ನೀರು ಮಾತ್ರ ಅಂಟಿಕೊಂಡಿದೆ ಅಲ್ಲವೇ? ನಗುತ್ತಾ ಶಂಕರಾಚಾರ್ಯರು ಮುಂದುವರೆದು ಹೇಳಿದರು, ನನ್ನ ಜ್ಞಾನದ ಪರಿಮಿತಿ ಏನು ಗೊತ್ತೇ? ಈ ಅಲಕಾನಂದೆಯಲ್ಲಿ ಎಷ್ಟೊಂದು ನೀರಿದೆ, ಆದರೆ ಅದೆಷ್ಟು ನೀರಿನಲ್ಲಿ ಈ ದಂಡವನ್ನು ಅಂಟಿಕೊಂಡಿದೆಯೋ? ಕೇವಲ ಒಂದು ಬಿಂದು. ಅಂತೆಯೇ ಸಮಸ್ತ ಬ್ರಹ್ಮಾಂಡದಲ್ಲಿರುವ ಜ್ಞಾನ ಸಾಗರದಲ್ಲಿ ನನ್ನಲ್ಲಿರುವ ಕೇವಲ ಒಂದು ಬಿಂದು ಜ್ಞಾನವೂ ಅಷ್ಟೇ ಎಂದು ಜ್ಞಾನದ ಪರಿಮಾಣದ ಕುರಿತು ಶಂಕರಾಚಾರ್ಯರು ವಿವರಿಸಿದರು. ನಮಸ್ಕಾರ.